ನಾನೊಂದು ಯೂಟ್ಯೂಬಲ್ಲಿ ನೋಡಿದೆ, ಅದರಲ್ಲಿ ನೇರವಾಗಿ ಕತ್ತರಿಯಲ್ಲಿ ಕತ್ತರಿಸಿ ಎಲ್ಲ ಹಾಕುವುದನ್ನು ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅದರಲ್ಲಿ ಏನಾದ್ರೆ ಈ ಕತ್ತರಿಯಲ್ಲಿ ಕತ್ತರಿಸಿದ್ರೆ ಈ ತರ ನೂಲು ಹೋಗ್ತಾ ಇರ್ತದೆ.
ಹ್ಮ್
ಆ, ಪುತ್ತೂರಿನ ಅಜಿತ್ ಪ್ರಸಾದ್ ರೈ, ಸುರೇಶ್ ಬಲ್ನಾಡು ಇವರದೆಲ್ಲ ಕೃಷಿ ಎಲ್ಲ ಮಾಹಿತಿ ಯೂಟ್ಯೂಬಲ್ಲಿ ಅವರಲ್ಲಿ ಮಾತನಾಡಿ ಎಲ್ಲ ನೋಡುವಾಗ ನಾನು ಮಾಡಿದೆಲ್ಲ ತಪ್ಪು.
ಹ್ಮ್ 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 ಒಂದು ಸೈಡ್ ತೆಗಿಬೇಕು.
ಒಂದು ಭಾಗವನ್ನು
ಹ್ಮ್
ತೆರೆಯಬೇಕು.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಅಡಿಕೆ ತೋಟದ ನಿರ್ವಹಣೆಯ ಬಗ್ಗೆ ವಿಧ ವಿಧವಾಗಿರುವಂತಹ ವೆರೈಟಿ ವೆರೈಟಿ ಆಗಿರುವಂತಹ ವಿಡಿಯೋಗಳನ್ನು ನಾವು ಕೊಡ್ತಾ ಇದ್ದೇವೆ. ಆದರೆ ಇವತ್ತು ನಾನು ಬೆಳ್ತಂಗಡಿ ತಾಲೂಕಿನ ಒಂದು ಕಂಟೆಂಟ್ ಅನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು. ವಲೇರಿಯನ್ ರೋಡ್ರಿಗಸ್ ಅವರ ತೋಟದಲ್ಲಿ ನಾನಿದ್ದೇನೆ. ಇವತ್ತು ಒಂದು ಡೀಟೇಲ್ ಆಗಿರುವಂಥದ್ದು, ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರು ಈ ವೀಡ್ ಮ್ಯಾಟ್ನ ಉಪಯೋಗ ಏನು ಅನ್ನುವಂಥದ್ದು. ಇವತ್ತು ನೋಡಿ ವೀಡ್ ಮ್ಯಾಟನ್ನು ಇಲ್ಲಿ ಹಾಕಿದ್ದಾರೆ. ಈ ವೀಡ್ ಮ್ಯಾಟ್ನ ಉಪಯೋಗದ ಜೊತೆಗೆ ಇದನ್ನು ಕಟ್ಟಿಂಗ್ ಮಾಡುವಂಥ ಟೆಕ್ನಿಕ್ಗಳು, ಹೇಗೆ ಕಟ್ಟಿಂಗ್ ಮಾಡಿದರೆ ಇದು ಲಾಂಗ್ ಟೈಮಿಗೆ ಉಪಯೋಗ ಆಗುತ್ತೆ, ಇಲ್ಲಾಂದರೆ ಹೇಗೆ ಹಾಳಾಗ್ತದೆ, ಯಾವ ವ್ಯಾಸದಲ್ಲಿ ಕಟ್ ಮಾಡಬೇಕು, ಯಾಕೆ ಎಷ್ಟು ಕಟ್ ಮಾಡಬೇಕು ಅನ್ನುವಂಥ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಎ ಟು ಝೆಡ್ ಆಗಿ ಕೊಡ್ತೇನೆ. ಆ ಕಾರಣಕ್ಕೋಸ್ಕರ ಯಾರ್ಯಾರಿಗೆ ಇದರ ಉಪಯೋಗ ಮಾಡ್ಕೋಬೋದು, ನೀವೆಲ್ಲರೂ ಕೂಡ ಈ ವಿಡಿಯೋ ನೋಡಬೇಕು, ಅದರ ಜೊತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಬೇಕು ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಬೇಕು. ಅದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಮೆಥಡ್ ನೀವು ಕಾಣಬಹುದು ಇಲ್ಲಿ. ನೋಡಿ, ಇಲ್ಲಿ ಪೂರ್ತಿ ಈ ತೋಟದ ನಿಮಗೆ ಕ್ಲೀನ್ ಮಾಡಿರುವಂಥದ್ದು ಕಾಣಬಹುದು. ಈ ಕ್ಲಾನ್ ಕ್ಲೀನ್ ಮಾಡಿರುವಂಥ ಮಧ್ಯದಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ಹೊಸ ಮೆಥಡ್, ಅಂದರೆ ಇದು ಸರಿಯಾದ ಮೆಥಡ್, ವೈಜ್ಞಾನಿಕ ಮೆಥಡ್ ಇದು. ಇಡೀ ತೋಟದ ಕಸಕಡ್ಡಿಗಳನ್ನು ಎರಡು ಅಡಿಕೆ ಮಧ್ಯದಲ್ಲಿ ಹಾಕುವಂಥದ್ದು, ಅದನ್ನಲ್ಲೇ ಕಾಂಪೋಸ್ಟ್ ಮಾಡಿ ಅಡಿಕೆ ಗಿಡಗಳಿಗೆ ಕೊಡುವಂಥದ್ದು. ಈ ಮೆಥಡ್ನ ಬಗ್ಗೆ ಕೂಡ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಬನ್ನಿ, ವಲೇರಿಯನ್ ರೋಡ್ರಿಗಸ್ ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ವೀಡ್ ಬ್ಯಾಟ್ನ ಬಗ್ಗೆ ಎಲ್ಲರೂ ಚರ್ಚೆ ಮಾಡ್ತಿದ್ದಾರೆ.
ಹೌದು
ಕೃಷಿ ಅಂತ ಹೇಳಿದ್ರೆ ನಿಂತ ನೀರಲ್ಲ, ಇದು ಕಂಟಿನ್ಯೂ ಪ್ರಾಸೆಸ್.
ಹೌದು, ನಿಜ.
ಹಾಗೆ ಈ ಪ್ರಾಸೆಸ್ಗೆ ಬಂದು ನಿಂತಿದ್ದೇವೆ ಈಗ. ಅಂದರೆ ಸ್ವಲ್ಪ ಕಳೆ ನಿಯಂತ್ರಣ ಮಾಡಲಿಕ್ಕೆ ಬೇರೆ ಬೇರೆ ಅದರ ಉಪಯೋಗಗಳಿದೆ ಅಂತೇಳಿ.
ಹೌದು ಹೌದು,
ಹಾಗೆ ನೀವು ಇದರ ಬಗ್ಗೆ ತುಂಬ ಪರಿಷ್ಕರಣೆಯನ್ನು ಮಾಡಿದ್ದೀರಿ.
ಮಾಡ್ತಾ ಇದ್ದೇನೆ.
ನೀವು ಎಲ್ಲಿ ತಗೊಂಡ್ರಿ, ಹೇಗೆ ಇದರ ಪ್ಲಾನಿಂಗ್ಗಳೆಲ್ಲ?
ಈ ವೀಡ್ ಮ್ಯಾಟಿನ ಬಗ್ಗೆ ಯೂಟ್ಯೂಬ್ಗಳ ಯೂಟ್ಯೂಬ್ಗಳಲ್ಲಿ ಅಥವಾ ಬೇರೆ ಬೇರೆ ಮೂಲಗಳಿಂದ ನಾನು ತಿಳ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಏನಾಯ್ತಂದ್ರೆ ಬಹಳ ಸ್ಪಷ್ಟವಾಗಿ ಇರಬೇಕಲ್ವಾ, ಹಾಗೆ ಮುಂದುವರಿತಾ ಹೋಗುವಾಗ ನಿಮ್ಮಿಂದಲೇ ಒಂದು ರೈತ ಉತ್ಪಾದಕ ಕಂಪನಿ ಉಜಿರೆಯ ಅಲ್ಲಿ ಇರುವಂಥ ಈ ವಸ್ತುಗಳ ಬಗ್ಗೆ ಒಂದು ವಿಡಿಯೋ ನೋಡಿ ಮರುದಿವಸ ನಾನು ಆ ಕಂಪನಿಗೆ ಭೇಟಿ ನೀಡಿದೆ.
ಹೌದು. ಹ್ಮ್ ಒಂದು ಕನ್ ಹೌದು ಒಂದು ಕಂಟೆಂಟ್ ಮಾಡಿ.
ಉಜಿರೆಯಲ್ಲಿ ಓಡಲ ಎಂಬ ಜಾಗದಲ್ಲಿ ಅದು ಇದೆ.
ಹಾ
ಹಾಗೆ ಅಲ್ಲಿ ಹೋಗಿ ವಿಚಾರಣೆ ಮಾಡುವಾಗ ನಮಗೆ ಬಹಳ ಕಂಪನಿಯಿಂದ ತರುವಂಥ ಬೆಲೆಯಲ್ಲಿ ಅಲ್ಲಿ ಸಿಗುವುದು ನನಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹಾ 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 ಹ್ಮ್
ಹಾಗೆ ನಾನು ಅಲ್ಲಿ ಹೋಗಿ ಮೂರು ರೋಲು ಅಂದ್ರೆ ಒಂದು ರೋಲಿಗೆ ಏಳು ಸಾವಿರದ ಐನೂರರಾಗೆ ಮೂರು ರೋಲು ಅಂದ್ರೆ ಮುನ್ನೂರು ಮೀಟರ್ ಇದೆ ಇದು.
ಹಾ ಹಾ ಈ ರೀತಿಯ ರೋಲು.
ಹತ್ತು ಅಡಿ ಅಗಲ
ಹಾ, ನೂರು ಮೀಟರ್ ಉದ್ದ.
ಉದ್ದ.
ಓ, ಅಂದ್ರೆ ನಿಮ್ಗೆ ಮೂರು ಬೇಕು ಅಂತ ಸರ್ ನಿಮ್ಮ ತೋಟಕ್ಕೆ?
ಮೂರಂದ್ರೆ ಇಡೀ ತೋಟಕ್ಕೆ ಮೂರು ಬೇಕು.
ಹಾ, ನೀವು ಲೆಕ್ಕಾಚಾರ ಹಾಕಿದಾಗ.
ಹೌದು, ಹಾಗೆ ನಾನು ತಗೊಂಡು ಬಂದೆ.
ಹಾ, ಬಂದ್ಮೇಲೆ ಈಗ ಇದನ್ನು ಕಟ್ ಮಾಡೋದೇ ಸಮಸ್ಯೆ.
ಹೌದು,
ನಾರ್ಮಲ್ ಆಗಿ ಕತ್ತರಿಯಲ್ಲಿ ಕಟ್ ಮಾಡಿ ಕೆಲವರು ಫೇಲ್ ಆದ್ರು, ಅದು ಯಾಕೆ ಫೇಲ್ ಆಗ್ತಾರೆ?
ನಾನೊಂದು ಯೂಟ್ಯೂಬಲ್ಲಿ ನೋಡಿದೆ, ಅದರಲ್ಲಿ ನೇರವಾಗಿ ಕತ್ತರಿಯಲ್ಲಿ ಕತ್ತರಿಸಿ ಆ, ಎಲ್ಲ ಹಾಕುವುದನ್ನು ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅದರಲ್ಲಿ ಏನಾದ್ರೆ ಈ ಕತ್ತರಿಯಲ್ಲಿ ಕತ್ತರಿಸಿದ್ರೆ ಈ ತರ ನೂಲು ಹೋಗ್ತಾ ಇರ್ತದೆ.
ಹ್ಮ್ ಹಾ
ಆಗ ಬಹುಶಃ ಇದು ಆ ಐದು ಆರು ವರ್ಷ ಬಾಳಿಕೆ ಬರುವಂತದ್ದು ಒಂದೆರಡು ವರ್ಷದಲ್ಲಿ ಇದು ಕ ಈ ತರ ನೂಲುಗಳು ಎದ್ದು ಖಾಲಿ ಆಗ್ತದೆ.
ಹಾ ಹಾ ಹೌದು, ಮತ್ತೆ ತೋಟಕ್ಕೂ ಕಿರಿಕಿರಿ ಅದು, ಅಲ್ಲಲ್ಲಿ ಹುಲ್ಲಲ್ಲಿ.
ಆ ತೋಟಕ್ಕೂ ಕಿರಿಕಿರಿ ತೋಟಕ್ಕೂ ಕಿರಿಕಿರಿ, ಮತ್ತೆ ಅದರ ಬಾಳುವಿಕೆ ಕೂಡ ಬರುವುದಿಲ್ಲ.
ಹೌದು ಹೌದು.
ಅದನ್ನು ನಾನು ಮನಗಂಡು ಅದನ್ನು ನೂಲು ಬಾರದ ಹಾಗೆ ಹೇಗೆ ಅಂತೇಳಿ ನಾನು ಕೆಲವರಲ್ಲಿ ವಿಚಾರಿಸುವಾಗ ಅದು ಯಾರು ಕೊಡ್ತಾರೆ ಅವರೇ ಆ ಮೆಲ್ಟ್ ರೀತಿಯಲ್ಲಿ ಕಟಿಂಗ್ ಮಾಡಿ ಕೊಡ್ತಾರೆ, ಅದಕ್ಕೆ ಹೆಚ್ಚುವರಿ ಹತ್ತು ರೂಪಾಯಿ ಉಂಟು ಅಂತೇಳಿ ಆ, ಹೇಳಿದ್ರು.
ಹಾ ಹ್ಮ್ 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 ಹೌದಾ, ಒಂದು ಪೀಸಿಗ?
ನಾ ಆಗ ಆ ಹತ್ತು ರೂಪಾಯಿ ನಾನೇ ಹೇಗೆ ಉಳಿಸ್ಬೋದು ಅಂತೇಳಿ ಲೆಕ್ಕ ಹಾಕುವಾಗ ಮತ್ತೆ ನನಗೆ ಒಂದು ಆ ಒಂದು ಆಯುಧ ಅದ್ರ ಬಗ್ಗೆ ನನಗೆ ಮಾಹಿತಿ ಲಭಿಸಿತು.
ಹಾ ಹಾ ಯಾರು ಕೊಟ್ಟರು ಇದನ್ನು ನಿಮ್ಗೆ ಮಾಹಿತಿ?
ಅದು ಒಂದು ಕರಿಮೆಣಸು ಗ್ರೂಪಲ್ಲಿ ನಾನು ಇದ್ದೇನೆ, ಆ ಅದರ ಮೂಲಕ ನಾನು ಪಡ್ಕೊಂಡ ಮಾಹಿತಿ.
ಹಾ ಹಾ
ಹಾಗೆ ನಾನು ನನ್ನ ಮಗ ಆನ್ಲೈನಲ್ಲಿ ತರಿಸಿದ ಏಳ್ನೂರೈವತ್ತು ರೂಪಾಯಿ.
ಎಷ್ಟು ರೂಪಾಯಿ ಇದಕ್ಕೆ? ಏಳ್ನೂರ ಐವತ್ತು ರೂಪಾಯಿ ಖಾಲಿ.
ಹೌದೌದು,
ಹಾ, ಒಳ್ಳೆ ಹೊಗೆ ಬರ್ತುಂಟು, ಭಯಂಕರ ಬಿಸಿ ಉಂಟು ಈಗ.
ಹಾ, ಈಗ ಬಹಳ ಬಿಸಿ ಉಂಟು.
ನೋಡ, ಇದರಲ್ಲಿ ಕಟ್ ಮಾಡಿ ನೋಡು ಹೇಗೆ ಬರ್ತದೆ.
ಈಗ ನೋಡಿ, ಆ ಇದೀಗ ಹೀಗೇನೆ ಕತ್ತರಿಯಲ್ಲಿ ಕತ್ತರಿಸಿ ನಾನು ಒಂದು ಟ್ರಯಲ್ ತೋರಿಸ್ಲಿಕ್ಕೆ, ಸ್ಯಾಂಪಲ್ ತೋರಿಸ್ಲಿಕ್ಕೆ ಈ ತರ ನೂಲು ಬರ್ತದೆ.
ಹಾ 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 ಹಾ
ಅದೇ ನೋಡಿ, ಈ ತರ ಕಟ್ ಮಾಡುವಾಗ
ಹಾ ಓ, ಅಂದ್ರೆ ಅದು ಮೆಲ್ಟ್ ಆಗ್ತಾ ಹೋಗ್ತದೆ ತಾಗ್ತಿದ್ದಾಗೆ.
ಹೌದು, ಈಗ ನೋಡಿ,
ಹಾ
ಈಗ ಇದರ ನೂಲು ಹೇಳುದಿಲ್ಲ ನೋಡಿ,
ಹಾ ಹಾ ಅಂದ್ರೆ ಅಲ್ಲಿ ಅದು ಬರ್ನ್ ಆಗಿ ತಾಗಿರ್ತದಲ್ಲ.
ಬರ್ನಾಗಿ ಅದು ಕಟ್ ಆಗ್ತಾ ಬರ್ನ್ ಆಗ್ತಾ ಹೋಗ್ತದೆ.
ಹಾ
ಆಗ ಇದರ ನೂಲೆಲ್ಲ ಬರುದಿಲ್ಲ ನೋಡಿ.
ಹಾ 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 ಹಾ
ಒಂದು ಹೇಳಿದ ಪ್ರಕಾರ ಒಂದು ಐದಾರು ವರ್ಷ ಬಾಳಿಕೆ ಬರ್ಬೋದು, ಅದಾದ್ರೆ ಎರಡೇ ವರ್ಷ.
ಹೌದು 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 ಹೌದು, Correct correct. ಈಗ ನೀವು ಒಂದು ಅಡಿಕೆಗೆ ಹಾಕ್ಬೇಕಾದ್ರೆ ನಿಮ್ಮ ಲೆಕ್ಕದಲ್ಲಿ ಎಷ್ಟು ಸ್ಕ್ವೇರ್ ಫೀಟ್ ಕಟ್ ಮಾಡ್ಬೇಕದು?
ಹ್ಮ್ ಅದು ಕೆಲವರು ಈ ಕಂಪನಿಯವರು ಕಟ್ ಮಾಡಿ ಕಳಿಸುವಂತದ್ದು ಮೂರು ಅಡಿ ಅಗಲ, ನಾಲ್ಕು ಅಡಿ ಅಗಲ ಇರ್ತದೆ.
ಹ್ಮ್ ಹಾ
ನನಗೆ ಒಬ್ಬ ಒಬ್ರು ಕೊಟ್ಟ ಮಾಹಿತಿ ಪ್ರಕಾರ ಮಾಹಿತಿ ಪ್ರಕಾರ ಐದು ಅಡಿ ಬೇಕು ಅಂತೇಳಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಐದು ಅಡಿ ಅಂದ್ರೆ ನಾನು ಕೂಡ ತಿಳ್ಕೊಂಡು ಯಾಕೆ ಅಂತೇಳಿ, ನಾವು ಸಾಮಾನ್ಯವಾಗಿ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕುವುದು ಎರಡು ಫೀಟಿನ ನಂತರ, ಅಂತರದಲ್ಲಿ.
ಹ್ಮ್ ಹ್ಮ್ ಹಾ ಗೊತ್ತಾಯ್ತು.
ಆಗ ಎರಡು ಫೀಟಿನ ನಂತರ ಗೊಬ್ಬರ ಹಾಕುವಾಗ ಹೌದು ನಾಲ್ಕು ಆಗ್ತದೆ.
ಎರಡು ಎರಡು ನಾಲ್ಕು ಆಗ್ತದೆ ಆಗ.
ಮಾಹಿತಿಯ ಪ್ರಕಾರ ಅಥವಾ ನಮ್ಮ ಸಂಪ್ರದಾಯದ ಪ್ರಕಾರ ಗೊಬ್ಬರವನ್ನು ಎರಡು ಅಡಿ ದೂರ ಹಾಕಬೇಕು ಅಡಿಕೆಯ.
ಹ್ಮ್. ಹಾ.
ಈಗ ಎರಡು ಅಡಿ ದೂರ ಹಾಕುವಾಗ ನೇರವಾಗಿ ಹಾಕಿದ್ರೆ ಬಿಸಿಲಿಗೆ ಅದು ಅದರ ಶಕ್ತಿ ಹೋಗಿ ಆ ಗೊಬ್ಬರದಲ್ಲಿ ಏನು ಮತ್ತೆ ಏನು ಇರುವುದಿಲ್ಲ.
ಹ್ಮ್. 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 ಹಾ.
ರಾಸಾಯನಿಕ ಆಗಿರ್ಬೋದು, ಸಾವಯವ ಆಗಿರ್ಬೋದು.
ಹ್ಮ್.
ಆ ಅದಕ್ಕೆ ಏನ್ ಮಾಡಬೇಕು, ಅದರ ಮೇಲೆ ಮಣ್ಣು ಹಾಕಬೇಕು.
ಹ್ಮ್.
ಅದೊಂದು ಇನ್ನೊಂದು ಕೆಲಸ.
ಹ್ಮ್.
ಇದೇ ಐದು ಅಡಿ ಮಾಡಿದ್ರೆ ಎರಡು ಅಡಿ ನಂತರ ಗೊಬ್ಬರ ಹಾಕಿದಾಗ ಮತ್ತು ಅರ್ಧ ಅಡಿ ಇರುವಾಗ ಇದರ ಮೇಲೆ ಸಂಪೂರ್ಣವಾಗಿ ಆ ಕವಚದ ರೀತಿಯಲ್ಲಿ ಇರ್ತದೆ.
ಹ್ಮ್. ಹಾ. ಹಾ. ಹ್ಮ್. ಹಾ.
ಆದ್ರಿಂದ ನಾನು ಈ ಐದು ಅಡಿ ಅಗಲ, ಮತ್ತೆ ಅಗಲ ಅಂದ್ರೆ ಅದು ಹತ್ತು ಅಡಿದ್ದು ರೋಲು, ಆ ಕಟ್ ಮಾಡುವಾಗ ಆ ಐದು ಅಡಿ ಬರ್ತದೆ ಮತ್ತು ಉದ್ದ ಕೂಡ ಐದು ಅಡಿ ಇಟ್ಟು ನಾನು ಕಟ್ ಮಾಡಿದ್ದೇನೆ.
ಹಾ. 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 ಹ್ಮ್. ಹ್ಮ್. ಹ್ಮ್.
ಈಗ ನೋಡಿ, ಹೀಗೆ ಕಟ್ ಮಾಡಿದ್ದೇನೆ.
ಹಾ.
ಮತ್ತು ಇದು ಒಂದು ಅಂದಾಜು ಒಂದು ಎಂಟು ಇಂಚು, ಎಂಟು ಎಂಟು ಒಂದು ಹದಿನಾರು ಇಂಚು ಹೀಗೆ ಮಾಡಿದ್ದೇನೆ ನಾನು.
ಹಾ. ಗ್ಯಾಪು.
ಹೌದು ಹೌದು, ಅದು ಸರಿ ಕುತ್ಕೊಳ್ಳಿಕ್ಕೆ.
ಹಾ, ಒಂದು ಅಡಿಕೆಗೆ ಅದೊಂದು ಪೆಪ್ಪರ್. ಹಾ.
ಆಗ ಮ ಅದು ಸರಿಯಾಗಿ ನಮ್ಮ ಗೊಬ್ಬರ ಹಾಕಲಿಕ್ಕೆ ಅಥವಾ ಮತ್ತೆ ಕಳೆ ಕೂಡ ಈ ಇಷ್ಟು ಅಗಲದಲ್ಲಿ ಬಾರದಿದ್ರೆ, ಈಗ ಕಾಳು ಮೆಣಸು ಎಲ್ಲ ನೆಟ್ಟು ಈ ತರ ಮಾಡುವಾಗ ಆ, ಕಳೆ ಕೂಡ ಬರುವುದಿಲ್ಲ.
ಹಾ. ಹಾ. ಹ್ಮ್. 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 ಹ್ಮ್.
ಮತ್ತೆ ಒಂದು ವೇಳೆ ಹುಲ್ಲಿನ ಮೆಷಿನಿನಲ್ಲಿ ಹುಲ್ಲು ತೆಗೆಯುವುದಾದ್ರೂ ಅದರ ನಂತರ ತೆಗೆದ್ರೆ ಆಯ್ತು, ಇಲ್ಲದ್ರೆ ಹತ್ತಿರ ಆದ್ರೆ ಅದರ ಆ ಹುಲ್ಲು ತೆಗೆಯುವಂತ ಮೆಷಿನು ಈ ಕಾಳು ಮೆಣಸಿಗೆ ತಾಗಿ ಕಾಳು ಮೆಣಸು ಕೂಡ ಅದು ಬಳ್ಳಿ ತುಂಡಾಗುವ ಎಲ್ಲ ಸಂಭವ ಇರ್ತದೆ.
ಹ್ಮ್. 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 ಹಾ. ಹೌದೌದೌದು.
ಇದರಲ್ಲಿ ಎಲ್ಲ ಅವಾಯ್ಡ್ ಮಾಡುವುದು, ಕಳೆ ಬರುವುದು, ಗೊಬ್ಬರ ಹಾಳಾಗುವುದು, ಮತ್ತೆ ಕಳೆ ತೆಗೆಯುವಾಗ ಜಾಗ್ರತೆ ಎಲ್ಲವನ್ನು ಇದರಲ್ಲಿ ಆ, ನಾವು ನಿರ್ವಹಣೆ ಮಾಡಬಹುದು.
ಹಾ. ಹಾ. ಹ್ಮ್. ಹ್ಮ್.
ಒಂದು ಗಿಡಕ್ಕೆ ಐವತ್ತ ಮೂರು ರೂಪಾಯಿ ಅಸಲು.
ಹಾ, ಇದಕ್ಕೆ ಈ ಟರ್ಪಲ್ಗೆ.
ಹೌದು ಹೌದು, ಐವತ್ತ ಮೂರಲ್ಲಿ ಸಂಪೂರ್ಣವಾಗಿ ಮುಗೀತದೆ.
ಹಾ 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 ಹಾ. ಹಾ, ರೆಡಿ ಆಗ್ತದೆ.
ಹೌದು, ಸುರುವಿಗೆ ಹೀಗೆ ಇರ್ತದೆ.
ಹ್ಮ್.
ಅಂದ್ರೆ ಐದು ಅಡಿ ಅಗಲ, ಐದು ಅಡಿ ಉದ್ದ.
ಹಾ. ಹಾ.
ಇದನ್ನು ಹೀಗೆ ಮಡಚಬೇಕು.
ಐದು ಸ್ಕ್ವೇರ್ ಅಲ್ಲೇ.
ಹೌದು, ಇಂಥ ಒಂದು ಆ, ಒಂದು ಆಕಾರದ ಒಂದು ತುಂಡನ್ನು ರಟ್ಟಿನ ತುಂಡಿನಲ್ಲಿ ಮಾಡಬೇಕು.
ಹಾ. ಹಾ.
ಮಾಡಿದರೆ ಒಳ್ಳೇದು, ಇಲ್ಲದ್ರೆ ಒಂದೊಂದು ಒಂದೊಂದು ರೀತಿ ಆಗ್ತದೆ.
ಹಾ.
ಈಗ ನೋಡಿ, ಮೂಲೆಗೆ ಇಡುವುದು.
ಹಾ, ಮೂಲೆ ಮೂಲೆಗೆ ಇಡುದು. ಹ್ಮ್.
ಬೇಕಾದ್ರೆ ಇಂಥ ಒಂದು ಇದರನ್ನು ಇಡ್ಬೋದು, ಕ್ಲಿಪ್ಪನ್ನು ಇಡ್ಬೋದು.
ಕ್ಲಿಪ್ಪು. ಹ್ಮ್.
ಈಗ ಹೀಗೆ ಕೊಂಡೋಗ್ಬೇಕು ಬಿಸಿಯಾದ ನಂತರ
ಹಾ, ಬಿಸಿ ಆಗ್ಲಿಕ್ಕೆ ಎಷ್ಟು ಹೊತ್ತು ಬೇಕಾಗ್ತದೆ ಮಿಷಿನು?
ಒಂದು ಐದು ನಿಮಿಷ.
ಎಷ್ಟು ಬೇಕಾದ್ರೂ ಕಟ್ ಮಾಡ್ಬೋದಾ?
ಓಹ್, ಎಷ್ಟು ಬೇಕಾದ್ರೂ ಅದು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಒಳ್ಳೇದು.
ಹೀಟಾಗಿ ಏನು ಹೆಚ್ಚು ಬಿಸಿಯಾಗಿ ಸಮಸ್ಯೆ ಆಗುದಿಲ್ಲ?
ಯಾಕಂದ್ರೆ ಅದು ಕೂಡ ಬಹಳ ಒಂದು ಅದರ ಬೆಲೆ ನೋಡುವಾಗ ಅದರ ಒಂದು ಕೆಪಾಸಿಟಿ ಗೊತ್ತಾಗ್ತದೆ.
ಹ್ಮ್. ಹ್ಮ್.
ಸ್ವಲ್ಪ ಸ್ವಲ್ಪ ಒಂದು ಹತ್ತು ಹದಿನೈದು ಮಾಡಿ ನಿಲ್ಲಿಸಿದ್ರೆ ಒಳ್ಳೇದು.
ಹ್ಮ್. ಹಾ.
ಈ ತರ ಕಟ್ಟಾಗ್ತದೆ.
ಹಾ.
ಆಮೇಲೆ ಒಂದು ಭಾಗವನ್ನು
ಒಂದು ಸೈಡ್ ತೆಗಿಬೇಕು. ಹ್ಮ್.
ತೆರೆಯಬೇಕು, ಯಾಕಂದ್ರೆ ಅಡಿಕೆಗೆ ಹಾಕ್ಲಿಕ್ಕೆ ಬೇಕಲ್ಲ.
ಹ್ಮ್.
ರೆಡಿ ಆಯ್ತು, ಓಪನ್ ಮಾಡಿ ನೋಡುವ.
ಇದು ನೋಡಿ ನೋಡಿ ಈ ಥರ ಆಯಿತು. ಈ ರೀತಿಯಲ್ಲಿ ಹಾಕಬೇಕು.
ಹಾ.
ನಾನು ಅಲ್ಲಿ ಕಟ್ಟಿಂಗ್ ಮಾಡುವಾಗ ಹೇಳಿದ ಪ್ರಕಾರ ನೋಡಿ, ಐದು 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 ಅಗಲ ಐದು ಉದ್ದ, ಒಂದು ಕಡೆ ಅಲ್ಲಿ ಭಾಗ ಮಾಡಿದ ಕಡೆ ಅದು ಕಾಳುಮೆಣಸು ಕಡೆ ನಾನು ಇಟ್ಟಿದ್ದೇನೆ.
ಹ್ಮ್. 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 ಹಾ. ಹಾ.
ಮತ್ತು ಹೇಳಿದ ಹಾಗೆ ನೋಡಿ, ಈ ಗೊಬ್ಬರ ಇದರ ಎರಡು ಪೀಟಿಗೆ ಹಾಕುವಾಗ ಇದರ ಅಡಿಯಲ್ಲಿ ಸುತ್ತ ಹಾಕಿದಾಗ ಹಾಕಿ ಇದನ್ನು ಅದರ ಮೇಲೆ ಬಿಡಿಸಿದರೆ ಆಯಿತು.
ಹಾ. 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 ಹಾ.
ಮತ್ತೆ ಗಾಳಿಗೆಲ್ಲ ಹೋಗದ ಹಾಗೆ ಇದರ ಮೇಲೆ ಒಂದು ಸ್ವಲ್ಪ ಏನಾದರೂ ಇಡಬೇಕು, ಇಲ್ಲದ್ರೆ ಗಾಳಿಗೆ ಸ್ವಲ್ಪ ಮಡಚುತ್ತದೆ.
ಹೌದು.
ಈಗ ಇಟ್ಟರೆ ಒಂದು ಕಳೆ ಈ ಇದರ ಸುತ್ತ ಕಳೆ ಬರುವುದಿಲ್ಲ.
ಹಾ. ಹಾ.
ಮತ್ತೆ ಕಳೆ ಯಂತ್ರದಿಂದ ತೆಗೆಯುವಾಗಲೂ ಆಚೆಯಿಂದಲೇ ಹೋಗ್ಬೋದು, ಆಗ ಕಾಳುಮೆಣಸಿಗೆ ಪೆಟ್ಟಾಗುವುದಿಲ್ಲ.
ಹ್ಮ್. ಹಾ.
ಮತ್ತೆ ವರ್ಷಕ್ಕೆ ನನಗೆ ಒಂದು ಹದಿಮೂರು ಸಾವಿರ ರೂಪಾಯಿ ಈ ಬುಡದ ಕಳೆಯನ್ನು ತೆಗಿಲಿಕ್ಕೆ ಖರ್ಚಾಗ್ತದೆ.
ಹಾ. ಹಾ.
ಅದು ಕೂಡ ಇದರಿಂದ ಉಳಿತಾಯ ಆಗ್ತದೆ. ಅಂದರೆ ಇದು ನಮಗೆ ಎರಡು ವರ್ಷದಲ್ಲಿ ಆ ಕಳೆ ತೆಗುವ ಮಜೂರಿ ಇದ್ರ ಎರಡು ವರ್ಷದಲ್ಲಿ ಬರ್ತದೆ.
ಹಾ.
ಮತ್ತು ನಾಲ್ಕು ವರ್ಷ ಲಾಭವೇ.
ಹಾ.
ಮತ್ತು ಗೊಬ್ಬರದ ಕಾಪಾಡುವಿಕೆ, ಆಮೇಲೆ ಎಲ್ಲ ವಿಷಯಗಳಲ್ಲೂ ಕೂಡ ಇದು ಬಹಳ ಒಂದು ನಮಗೆ ಉತ್ತಮ ಒಂದು ಉಪಯೋಗದ ಒಂದು ವಸ್ತು ಎಂದು ಕಾಣ್ತದೆ.
ಹಾ. ಈಗ ನೀವು ಇಲ್ಲಿ ಸ್ಪ್ರಿಂಕ್ಲರ್ ಇಟ್ಟಿದ್ದೀರಲ್ಲ, ಇದಕ್ಕೆ ನೀರೆಲ್ಲ ಹೇಗೆ?
ಮತ್ತು ಹೌದು, ನೀರು ಇದರಲ್ಲಿ ಬೀಳ್ತದೆ. ಇದು hundred G S M hundred G S M ಆದ ಕಾರಣ ಇದರ ಮೇಲೆ ಬಿದ್ದ ನೀರು ಒಳಗೆ ಹೋಗ್ತದೆ.
ಹಾ. ಹ್ಮ್. ಹ್ಮ್.
ಮತ್ತು ನೀರು ಕೂಡ ಆವಿಯಾಗುವುದಿಲ್ಲ, ಯಾಕೆಂದ್ರೆ ಇದು ಆ ತೇವಾಂಶವನ್ನು ಕಾಪಾಡಿಸಿ.
ಹಾ ಹಾ ಹಾ. ಹ್ಮ್.
ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ನೋಡಿ ಎಲ್ಲ, ಅಂದ್ರೆ ಬರೇ ಯೂಟ್ಯೂಬಲ್ಲಿ ನೋಡಿ ನಾವು ಮಾಡುದಲ್ಲ, ಯಾರು ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ ಅವರಲ್ಲಿ ಕೂಡ ನಾವು ವಿಚಾರಿಸಬೇಕು.
ಹ್ಮ್. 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 ಹ್ಮ್.
ಅದರ ಒಳಿತು ಕೆಡುಕು ಸಾಧಕ ಬಾಧಕಗಳನ್ನು ಎಲ್ಲ ತಿಳಿದುಕೊಂಡು ಮಾಡಬೇಕು.
ಹ್ಮ್.
ಇಲ್ಲದ್ರೆ ಒಮ್ಮೊಮ್ಮೆ ಯಾರೋ ಒಬ್ಬ ಆ, ತೋರಿಸ್ಲಿಕ್ಕೆ ಆಗ್ತಾನೆ, ನಾವು ಮಾಡುವಾಗ ಅವನಲ್ಲಿ ಇರುವುದಿಲ್ಲ.
ಹ್ಮ್. ಅಲ್ಲ,
ಇದು ಎಲ್ಲ ಈಗ ಈಗ ಇದು ಅಭಿವೃದ್ಧಿ ಆಗ್ತಾ ಉಂಟು. ಅಂದ್ರೆ ವೀಡ್ ಮ್ಯಾಟ್ ಕೂಡ ಮಾರ್ಕೆಟ್ ಅಲ್ಲಿ ಬಹಳ ಸೇಲ್ ಆಗ್ತಾ ಉಂಟು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಇದು ಕೃಷಿದ್ದು ಹೆಚ್ಚಿನ ಭಾಗ ಈ ಭಾಗದಲ್ಲಿರೋದು.
ಹ್ಮ್. ಹೌದೌದು
ನಾನು ಈ ಮೂರು ತಾಲೂಕಲ್ಲಿ ಓಡಾಡುವ ಸಂದರ್ಭದಲ್ಲಿ ನನಗೆ ಅನಿಸಿದ್ದು, ಪೆಪ್ಪರಲ್ಲಿ ನಾವು ಭಯಂಕರ ಹಿಂದೆ ಅಂತ, ಕಾಳುಮೆಣಸು ಕೃಷಿಯಲ್ಲಿ ಪುತ್ತೂರು ಸುಳ್ಯದಷ್ಟು ನಾವು ಅವ್ರು ತುಂಬ ಮುಂದೆ ಹೋಗಿ ಆಗಿದೆ.
ಹೌದು ಆಗಿದೆ.
ನಮ್ಮಲ್ಲಿ ಅಂತ ಒಂದೇ ಒಂದು ತೋಟ ಸಿಗುದಿಲ್ಲ ಒಂದು ಒಂದು ಕಂಟೆಂಟ್ ಮಾಡುವ ಅಂತ ಹೇಳಿದ್ರೆ.
ಇಲ್ಲ, ಹೌದು.
ಮಾತು ಎತ್ತಿದ್ರೆ ಏನು ಹೇಳ್ತಾರೆ ಅಂದ್ರೆ, ಅವು ಸೈಪುಂಡು ಐಕ್ರೋಗ ಐನೇರು ಸಾಂಕುನ ಐನೇರು ನಾಡಪುನ ಅಂತ ಹೀಗೆ ಹೇಳ್ತಾರೆ. ಹಾಗೆ ನೀವು ಕೂಡ ಫಸ್ಟಿಗೆ ಹಾಕಿದ್ದೆಲ್ಲ ಹೇಗಾಗಿತ್ತು ಗೊತ್ತಿಲ್ಲ, ಆದ್ರೆ ನೀವೀಗ ಒಂದು ಟಾರ್ಗೆಟ್ ಮಾಡಿ ಸೆಟ್ ಮಾಡಿದಿರಿ, ಈಗ ಎಲ್ಲದಕ್ಕೂ ಗಿಡ ಹಾಕಿದಿರಿ, ಹೇಗೆ?
ನಾನು ನಾನು ಕೂಡ ಪ್ರತಿಯೊಂದು ಕೂಡ ಕೃಷಿ ಆಗಲಿ ಪ್ರತಿಯೊಂದರಲ್ಲಿ ಒಂದು ಮಾಹಿತಿ ಪ್ರಥಮವಾಗಿ ನಾವು ಪಡ್ಕೊಳ್ಬೇಕು.
ಹ್ಮ್. ಹ್ಮ್.
ಯಾಕೆಂದ್ರೆ ಮಾಹಿತಿ ಪಡ್ಕೊಳ್ಳದಿದ್ರೆ ಯಾವುದು ಕೂಡ ಯಶಸ್ವಿ ಆಗುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಮಾಹಿತಿ ಪಡೆದುಕೊಳ್ಳದೆ ನರ್ಸರಿ ಹೇಳಿದ್ದು ನೀನು ನೆಟ್ಟು ಬಿಡಿ ಅಂತೇಳಿ, ನಾನು ಕೂಡ ನೆಟ್ಟು ಬಿಟ್ಟೆ, ಏನಾಗ್ಲಿಲ್ಲ.
ಹ್ಮ್. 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 ಹ್ಮ್.
ಆದ್ರೆ ನಮ್ಮ ಆ, ಪುತ್ತೂರಿನ ಅಜಿತ್ ಪ್ರಸಾದ್ ರೈ, ಸುರೇಶ್ ಬಲ್ನಾಡು ಇವರದೆಲ್ಲ ಕೃಷಿ ಎಲ್ಲ ಮಾಹಿತಿ ಯೂಟ್ಯೂಬಲ್ಲಿ ಅವರಲ್ಲಿ ಮಾತನಾಡಿ ಎಲ್ಲ ನೋಡುವಾಗ ನಾನು ಮಾಡಿದೆಲ್ಲ ತಪ್ಪು.
ಹ್ಮ್. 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 ಹ್ಮ್.
ಆಗ ಈಗ ನಾನು ಅವರು ಏನು ಮಾಡ್ತಾ ಇದ್ದಾರೆ ಎಲ್ಲ ನೋಡಿ ಅದೇ ತರ ಈಗ ನಾನು ಮಾಡ್ತಾ ಇದ್ದೇನೆ.
ಹ್ಮ್. ಹ್ಮ್. ಹಾ, ಈಗ ಈ ಗಿಡಗಳಿಗೆ ಎಷ್ಟು ವರ್ಷ ಆಯ್ತು?
ಇದಕ್ಕೆ ಎರಡು ವರ್ಷ ಆಗ್ತಾ ಬರ್ತದೆ, ಅಕ್ಟೋಬರ್ಗೆ ಎರಡು ವರ್ಷ ಆಯ್ತು.
ಆದ್ರೂ ಸ್ವಲ್ಪ ಚೆನ್ನಾಗಿ ಪಿಕಪ್ ಆಗ್ತಾ ಇದೆ ಈಗ
ಹಾ ಹೌದೌದು, ಎಲ್ಲದರಲ್ಲಿ ಉಂಟು ನೋಡಿ, ಎಲ್ಲದರಲ್ಲಿ ಕಾಳುಮೆಣಸು ಉಂಟು.
ಅಲ್ಲ? ಕಾಳು ಮೆಣಸು ಆಗ್ತದೆ. ಹೌದು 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 ಹೌದು.
ಇದು ಈಗ ಒಂದು ಇನ್ನೊಂದು ಎರಡು ವರ್ಷದಲ್ಲಿ, ಯಾಕೆಂದ್ರೆ ನನಗೆ ಒಂದು ವರ್ಷ ಆ ಮಾಹಿತಿ ಇಲ್ಲದೆ ಅದರ ಬೆಳವಣಿಗೆ ಪೋಷಣೆ ಎಲ್ಲ ಕಡಿಮೆ ಆಯ್ತು.
ಹಾ. ಹೌದು ನೋಡಿ, ಇಲ್ಲಿ ಕರಿಮುಂಡವಿದೆ.
ಹೌದು, ಇದು ಕರಿಮುಂಡ, ಅದು ತೋಟದವರು ಕೊಟ್ಟ ಮಿಸ್ಟೇಕಲ್ಲಿ ಕರಿಮುಂಡ ಆಗಿದೆ.
ಹಾ ಹಾ ಹೌದು, ಸಣ್ಣ ಸಣ್ಣದು. ಹಾ ಹೌದು ನೋಡಿ
ಅದು ಒಳ್ಳೇದಾಯ್ತು, ನಮ್ಮ ಹಿಂದಿನ ಕಾಲದ ಸಾಂಪ್ರದಾಯಿಕ ಒಂದು ಕಾಳುಮೆಣಸಿನ ಕೃಷಿ.
ನೋಡಿ ಇಲ್ಲಿ ಉಂಟು ಇದು ಕರಿಮುಂಡ.
ಹೌದು, ಇದರ ಕರಿಮುಂಡ. ಹೌದು ನೋಡಿ, ಇದರೆಲ್ಲ ಪನೀರು ಒನ್ನು.
ಹಾ, ನೀವು ಕೆಲವು ಗಿಡಗಳನ್ನು ನರ್ಸರಿ ನಂಬಿ ಅಲ್ಲ?
ಹೌದು, ನಂಬಿ ಅವರೆಲ್ಲ ಪನೀರು ಒನ್ ಅಂತೇಳಿ ಕೊಟ್ಟದ್ದು.
ಹಾ ಹಾ
ಇಲ್ಲಿ ಅವರು ಕೊಟ್ಟಂತ ಆ ಐವತ್ತು ಶೇಕಡ ಈಗ ಕರಿಮುಂಡ ಆಗಿದೆ.
ಹಾ ಕರಿಮುಂಡ ಆಗಿದೆ ಅಲ್ಲ?
ಮತ್ತೆ ಕರಿಮುಂಡ ಕೂಡ ಒಳ್ಳೇದಾಯ್ತು, ತೊಂದರೆ ಇಲ್ಲ.
ಕರೆಕ್ಟ್.
ನಮ್ಮ ಹಿಂದಿನ ಕಾಲದ ನಮ್ಮ ಸ್ಥಳೀಯ ಅದು ಒಂದು ತಳಿ.
ಅಡಿಕೆ ಚೆನ್ನಾಗಿದೆ ನಿಮ್ಮಲ್ಲಿ ಈ ಬಾರಿ ಅಲ್ಲ?
ಹ್ಮ್ ಈಗ ಈ ಸಲ ತೊಂದರೆ ಇಲ್ಲ.
ಕೊಳೆ ರೋಗ ಅದು ಇದು ಎಲ್ಲ.
ಹೌದು, ಈ ಸಲ ಅಂದ್ರೆ ನಾನು ಎಲ್ಲ ಮಾಹಿತಿ ಪಡ್ಕೊಂಡು ಬೋರ್ಡ್ ಆಗ್ಲಿ ಪ್ರತಿಯೊಂದರ ವಿಷಯದಲ್ಲಿ ಆಗ್ಲಿ ಆ ಮಾಹಿತಿ ಇದ್ದವರನ್ನು ಕಂಡು ಮಾತನಾಡಿ ಎಲ್ಲ ಮಾಡ್ತಾ ಇದ್ದೇನೆ.
ಹ್ಮ್. ಹಾ. ಈಗ ಇದು ಇವತ್ತು ಟಚ್ ಮಾಡೋದಾಗಿದೆ ಇದು.
ಹೌದು, ಇದು ನಿನ್ನೆ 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 ಮಾಡಿದ್ದು.
ಯಾರು ಮಾಡಿದ್ದು? ಯಾರು ಮಾಡಿದ್ದು?
ಇದು ಕೂಲಿಗಾರರು, ಹೌದು, ಕೆಲಸದವರು.
ಕೆಲಸದವರು. ಈಗ ನೀವು ಎಲ್ಲರೂ ಈ ಕಸವನ್ನೆಲ್ಲ ಓಟಾಕಿ ಬುಡಕ್ಕೆ ಹಾಕ್ತಾರೆ, ಆದ್ರೆ ನೀವು ಎರಡು ಅಡಿಕೆ ಮಧ್ಯಕ್ಕೆ ಹಾಕಿದ್ದೀರಿ, ಇದೇನು ಸೀಕ್ರೆಟ್ ಇದು?
ಹ್ಮ್ ಹ್ಮ್ ಇದಂದ್ರೆ ಬುಡಕ್ಕೆ ಬರೀ ಅಡಿಕೆ ಹಾಕುವಾಗ ಬುಡಕ್ಕೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಅದಕ್ಕೆ ಲಾಭ ಇಲ್ಲದಿದ್ರು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಕಾಳುಮೆಣಸಿದ್ದ ಕಾರಣ ಬುಡಕ್ಕೆ ಕಸ ಎಲ್ಲ ಹಾಕ್ಲಿಕ್ಕಿಲ್ಲ.
ಹ್ಮ್.
ಇದು ಎರಡು ಅಡಿಕೆಯ ನಡುವೆ ಹಾಕಿದಾಗ ಅದು ಅಲ್ಲಿ ಕೊಳೆತು, ಅದಕ್ಕೆ ನಿಜವಾಗಿ ಆ ಬುಡದಲ್ಲಿ ಇರುವಂತದ್ದು ಆಹಾರ ಬೇರಲ್ಲ, ಆಹಾರ ಬೇರೆ ಇರುವುದೆಲ್ಲಿ?
ಹ್ಮ್. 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 ಹೌದು, ಮಧ್ಯದಲ್ಲಿ.
ಮಧ್ಯದಲ್ಲಿ.
ಹ್ಮ್.
ಆಗ ಎರಡು ಅಡಿಕೆಯ ಮರದ ಆಹಾರ ಬೇರು ಮಧ್ಯದಲ್ಲಿ ಇರುವ ಕಾರಣ ನಾನು ಹಾಕಿದಂತ ಈ ಸೊಪ್ಪು ಏನು ಎಲ್ಲ ಹಾಕ್ತೇವೆ ಅದು ಅಲ್ಲಿ ಕೊಳೆತು ಅದಕ್ಕೆ ಸಿಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದು ಒಂದು ಕೂಡ ಗೊಬ್ಬರವೇ.
ಹಾ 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 ಹಾ.
ಮತ್ತೆ ನಾವು ಇನ್ನು ಕೊಟ್ಟ ಗೊಬ್ಬರ ಎಲ್ಲ ಆಗುವಾಗ ಡಬಲ್ ಆಗುವಾಗ ಬಹುಶಃ ಒಳ್ಳೇದಾಗಬಹುದು.
ನೋಡಿ ಸ್ನೇಹಿತರೆ, ಒಂದು ಸಹಜವಾಗಿ ಸರಳವಾಗಿ ಒಂದು ಕೃಷಿಯ ಒಂದಷ್ಟು ಸಂಗತಿಯನ್ನು ತಿಳಿಸುವ ಪ್ರಯತ್ನ ಮಾಡಿದೆ. ಸರ್, ಈ ರೀತಿಯ ಒಂದಷ್ಟು ಕಂಟೆಂಟ್ಗಳನ್ನು ನಾವು ಕೊಡ್ತಾ ಇದ್ದೀವಿ ಪ್ರತಿ ಬಾರಿ. ನಿಮಗೇನು ಅನ್ಸುತ್ತೆ ನಮ್ಮ ಚಾನಲ್ ಬಗ್ಗೆ?
ನಾನು ಪ್ರಥಮವಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡುವಾಗ ನೀವು ಕೂಡ ಅದರಲ್ಲಿ ಹೊಸ ಹೊಸಬ್ರು, ಅದು ಏನ ಏನಪ್ಪ ಇದು ಅಂತೇಳಿ ನಾನು ತಿಳ್ಕೊಂಡೆ. ನಂತರ ನಾನು ನಿಮ್ಮ ಪ್ರತಿಯೊಂದು ಸಣ್ಣ ಸಣ್ಣ ಸಾವಯವ ಕೃಷಿಕರನ್ನು ಕಂಡು ಸಂದರ್ಶನ ತಗೊಳ್ಳುವಂಥದ್ದು ನೋಡುವಾಗ ಈಗ ನಿಮ್ಮ ಯೂಟ್ಯೂಬ್ ಚಾನೆಲ್ನ ನಾನು ದಿನ ಒಂದು ನೋಡುವಂಥ ಒಂದು ಕೇಳುಗ ನೋಡುಗ ಹಾಗೆ ಈಗ ಇದರಿಂದಾಗಿ ನನಗೆ ಒಳ್ಳೆ ಮಾಹಿತಿ ದೊರಕಿ ನಾನು ಯಾವ ರೀತಿಯಲ್ಲಿ ಸಾವಯವ ವಿಧಾನದಲ್ಲಿ ಮಾಡಬಹುದು ಮತ್ತು ಸಣ್ಣ ಕೃಷಿಕರು ಯಾವ ರೀತಿಯಲ್ಲಿ ತಮ್ಮ ಕೃಷಿಯನ್ನು ಅಭಿವೃದ್ಧಿ ಮಾಡಬಹುದು ಎಂಬ ಒಂದು ಮಾಹಿತಿ ಕೂಡ ನನಗೂ ಸಿಕ್ಕಿದೆ.
ಹ್ಮ್. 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 ಹ್ಮ್.
ನನ್ನ ಮಾಹಿತಿ ಕೂಡ ಕೆಲವು ನೀವು ಎರಡು ಮೂರು ಸಂದರ್ಶನವನ್ನು ಮಾಡಿ ಜನರಿಗೆ ಇದು ಯೂಟ್ಯೂಬ್ ಮೂಲಕ ಕಳಿಸಿದರಿಂದಾಗಿ ಅವರು ಕೂಡ ನನ್ನಲ್ಲಿ ವಿಚಾರಿಸುವಾಗ ನಾನು ಕೂಡ ಅವರಿಗೆ ಮಾಹಿತಿ ಕೊಟ್ಟು, ಮತ್ತು ನನಗೆ ಕೂಡ ಮಾಹಿತಿ ಬೇರೆ ಪಡ್ಕೊಂಡು ಎಲ್ಲ, ಅಂದರೆ ನಿಮ್ಮ ಚಾನಲ್ ಮುಖಾಂತರ ವೀಕ್ಷಕರ ಮಾಹಿತಿ ಅಥವಾ ನಾನು ಹಂಚಿಕೊಂಡಾಗ ಸಿಗುವಂಥ ಮಾಹಿತಿ ಅದೆಲ್ಲ ದೊರಕುವಾಗ ನನಗೆ ಈಗ ಭಾಳ ಸಂತೋಷ ಆಗ್ತದೆ.
ಹ್ಮ್ ಹ್ಮ್
ಮತ್ತು ಈ ತೋಟವನ್ನು ಭಾಳ ಚಂದವಾಗಿ ನಾನು ಲಾಭದಾಯಕವಾಗಿ ಮಾಡಬೇಕ ಒಂದು ಹಠದಲ್ಲಿ ಇದ್ದೇನೆ.
ಮಾದರಿಯಾಗಿ ತೋರಿಸ್ಬೇಕು ಅಂತ ಹೇಳಿ.
ಹೌದು, ತೋರಿಸಬೇಕು ಅಂತೇಳಿ. ಮತ್ತೆ ಮಾದರಿಯಾಗಿ ತೋರಿಸಿದ್ರಿಂದಲೂ ಮಾದರಿ ಮಾಡುವಾಗ ನನಗೆ ಸ್ವಂತ ಲಾಭ ಬರ್ತದೆ, ಅದು ಮುಖ್ಯ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಅದು ವೆರಿ ಇಂಪಾರ್ಟೆಂಟ್.
ಆ ಲಾಭದೊಂದಿಗೆ ನೀವು, ನಾನು ಈಗ ಎಲ್ರಿಗೂ ಹೇಳುದು, ನೀವು ಕೂಡ ಸರಿಯಾಗಿ ತಿಳ್ಕೊಂಡು ಮಾಡಿ ಅಂತೇಳಿ.
ಹೌದು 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 ಕರೆಕ್ಟ್.
ಯಾವುದೇ ಒಂದು ಕೃಷಿಯ ಬಗ್ಗೆ ಆ ಕಾಳುಮೆಣಸಾಗ್ಲಿ, ಕಾಫಿ ಆಗಲಿ, ಅಡಿಕೆ ಆಗಲಿ, ಈ ಕೋಕೋ ಆಗಲಿ, ಪ್ರತಿಯೊಂದು ಕೂಡ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡು ನಂತರ ಅದನ್ನು ಮಾಡ್ಲಿಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಕರೆಕ್ಟ್,
ಇಲ್ಲದಿದ್ರೆ ನಷ್ಟ ಕಟ್ಟಿಟ್ಟ ಬುತ್ತಿ.
ಹೌದು.
ಈ ವಿಧಾನದ ಮೂಲಕ ಮಾಡಿದರೆ ಖಂಡಿತ ಕೃಷಿಯಲ್ಲಿ ಸೋಲಿಲ್ಲ.
ಹ್ಮ್ Thank you sir.